ಲೋಕಸಭಾ ಫಲಿತಾಂಶದ ನಂತರ ರಾಷ್ಟ್ರೀಯ ಮಟ್ಟದಲ್ಲಿ ಸರ್ಕಾರ ರಚನೆಯ ಕಸರತ್ತು ಅಂತೂ ಜೋರಾಗಿ ನಡೀತಾ ಇದೆ. ಇತ್ತ ರಾಜ್ಯದಲ್ಲಿ ಸೋತವರು ಗೆದ್ದವರು ರಾಜ್ಯ ನಾಯಕರ ಮನೆ ಬಾಗಿಲಿಗೆ ಎಂಟ್ರಿ ಹಾಕ್ತಿದ್ದಾರೆ. ಗೆದ್ದವರು ನಾಯಕರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ, ಸೋತವರಿಗೆ ನಾಯಕರೇ ಸಮಾಧಾನ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅದರ ಒಂದು ವರದಿ ನಿಮ್ಮ ಮುಂದೆ. ಗೆದ್ದ ಕಾಂಗ್ರೆಸ್ ಅಭ್ಯರ್ಥಿಗಳಿಂದ ಸಿಎಂ ಡಿಸಿಎಂ ಭೇಟಿ. ಗೆದ್ದವರಿಗೆ ಅಭಿನಂದನೆ, ಸೋತವರಿಗೆ ಸಮಾಧಾನ. ಲೋಕಸಭಾ ಫಲಿತಾಂಶ ಹೊರಬಿದ್ದಿದೆ. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ 19 ಸ್ಥಾನಗಳನ್ನು ಪಡೆದರೆ ಕಾಂಗ್ರೆಸ್ 9 ಸ್ಥಾನಗಳಿಗೆ ವಿಸ್ತರಿಸಿಕೊಂಡಿದೆ. ಗೆದ್ದ ಕಾಂಗ್ರೆಸ್ ಅಭ್ಯರ್ಥಿಗಳು ಹಾಗೂ ಸೋತವರು ಸಿಎಂ ಡಿಸಿಎಂ ನಿವಾಸಕ್ಕೆ ಭೇಟಿ ಕೊಟ್ಟರು. ಗೆದ್ದವರ ಜೊತೆ ಜಿಲ್ಲೆಯ ಸ್ಥಳೀಯ ನಾಯಕರು ಸಾಥ್ ಕೊಟ್ಟರು. ಗೆದ್ದವರಿಗೆ ಸಿಎಂ ಡಿಸಿಎಂ ಅಭಿನಂದಿಸಿದ್ರು. ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ದಕ್ಕಾಗಿ ಅಭ್ಯರ್ಥಿಗಳಿಂದಲೂ ಕೃತಜ್ಞತೆ ಸಲ್ಲಿಕೆ ಆಯಿತು. ಇದರ ನಡುವೆ ಪರಾಭವಗೊಂಡವರು ಸಿಎಂ ಡಿಸಿಎಂ ನಿವಾಸಕ್ಕೆ ಭೇಟಿಯನ್ನು ಕೊಟ್ಟರು. ಆದರೆ ಸೋತವರ ಹಿಂದೆ ಯಾವುದೇ ಪಟಾಲಂ ಕಾಣಿಸಿಕೊಳ್ಳಲಿಲ್ಲ. ಸೋತವರಿಗೆ ನಾಯಕರೇ ತಲೆ ನೇವರಿಸಿ ಸಮಾಧಾನ ಮಾಡಿದ್ರು.
ಹೇಳಿ ಅವರಿಬ್ಬರು ಒಂದಾಗಿದೆ, ಅದು ಮುಖ್ಯ. ನೀವು ಒಬ್ಬರು ಸಾಧನೆ ಮಾಡಿಲ್ಲ, ಅವರೊಬ್ಬರು ಸಾಧನೆ ಅಲ್ಲ ಅದು. ಅವರಿಬ್ಬರು ಒಂದಾಗಿರೋದ್ರಿಂದ ಇಬ್ಬರು ಉಳ್ಕೊಂಡಾರೆ ಈ ಸರಿಯ, ಇಲ್ಲ ಅಂದರೆ ಪಟೆದ್ದು ಹೋಗೋರು ಈ ಸರಿ. ಇವು ಇಬ್ಬರು ಇದ್ದಾಗರು ನಮ್ಮ 25 ಸ್ಥಾನ 20 ಸ್ಥಾನದ ಮೇಲೆ ಗೆಲ್ತಾ ಇತ್ತು. ಇವತ್ತು ನಾವು ಹೆದರಬೇಕಾದಂಥ ಅವಶ್ಯಕತೆ ಇಲ್ಲ. ನಮ್ಮ ಅಧ್ಯಕ್ಷರಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೇಳಿ ಬಂದಿದ್ದೇವೆ, ನಾವೆಲ್ಲ ಹಾಸನ ಜಿಲ್ಲೆಯವರು, ನೀವು ಕುಂದಬೇಕಾದ್ದಿಲ್ಲ, ನಿಮ್ಮ ಹಿಂದೆ ನಾವಿದ್ದೇವೆ, ಈ ರಾಜ್ಯದ ಜನ ನಿಮ್ಮ ಹಿಂದಿದ್ದಾರೆ. ಆಕಸ್ಮಿಕವಾಗಿ ಈ ಒಂದು ಪಕ್ಷಗಳ ಹೊಂದಾಣಿಕೆಯ ಒಂದು ಕುತಂತ್ರಕ್ಕೆ ನಿಮ್ಮ ಸಹೋದರರಾದಂಥ DK ಸುರೇಶ್ರವರು ಬಲಿಯಾಗಿರ್ಬೋದು. ಅವರು ಮತ್ತೆ ಎದ್ದು ಬರ್ತಾರೆ.
ಸಿಎಂ ಡಿಸಿಎಂ ನಿವಾಸಕ್ಕೆ ಶ್ರೇಯಸ್ ಪಟೇಲ್ ಭೇಟಿ. ತುಕಾರಾಂ ಕುಮಾರ್ ನಾಯ್ಕ್ಗೆ ಸಿಎಂ ಡಿಸಿಎಂ ಅಭಿನಂದನೆ. ಇನ್ನು ರಾಯಚೂರಿನಿಂದ ಗೆದ್ದಿರುವ ನಿವೃತ್ತ ಐಎಎಸ್ ಅಧಿಕಾರಿ ಕುಮಾರ್ ನಾಯಕ್ ಸಿಎಂ ಡಿಸಿಎಂ ನಿವಾಸಕ್ಕೆ ಭೇಟಿ ಕೊಟ್ಟರು. ಇಬ್ಬರು ನಾಯಕರಿಗೆ ಕೃತಜ್ಞತೆ ಸಲ್ಲಿಸಿದ್ರು. ಬಳ್ಳಾರಿಯಿಂದ ಗೆದ್ದ ತುಕಾರಾಂ ಕೂಡ ಭೇಟಿಯಾದ್ರು. ನಂತರ ಸಾಕಷ್ಟು ಕುತೂಹಲ ಕೆರಳಿಸಿದ್ದ ಹಾಸನದಿಂದ ಗೆದ್ದು ಬಂದ ಶ್ರೇಯಸ್ ಪಟೇಲ್ ಟೀಮ್ ಕೂಡ ಭೇಟಿ ಮಾಡ್ತು. ಗೆದ್ದವರಿಗೆ ಡಿಸಿಎಂ ಡಿಕೆಶಿ ಅಭಿನಂದಿಸಿದ್ರು. ಇನ್ನು ಮೈಸೂರಿನಲ್ಲಿ ಪರಾಭವಗೊಂಡ ಲಕ್ಷ್ಮಣ್, ಚಿತ್ರದುರ್ಗದ ಚಂದ್ರಪ್ಪ, ಮಂಡ್ಯದ ಸ್ಟಾರ್ ಚಂದ್ರು, ಕೋಲಾರದ ಗೌತಮ್ ಕೂಡ ಭೇಟಿ ನೀಡಿದ್ರು. ಸೋತವರಿಗೆ ನಾಯಕರು ಸಮಾಧಾನ ಮಾಡಿದ್ರು.
ಹೊಣೆ ಒಬ್ಬರಿಗೆ ಆಗಲ್ಲ, ಇದು ಪಕ್ಷದ ಎಲ್ಲರೂ ಕೆಲಸ ಮಾಡಿದ್ವಿ, ಮಂತ್ರಿಗಳು, ಶಾಸಕರು, ಮುಖಂಡರು ಎಲ್ಲರೂ ಕೆಲಸ ಮಾಡಿದ್ವಿ. ಯಾರಾದರೂ ಚಟುವಟಿಕೆಯಲ್ಲಿ ವಿರುದ್ಧವಾದಂಥ ಇದ್ದರೆ ಅವರು ಹೊಣೆ ಹೊರಬೇಕು. ಇಲ್ಲೇನು ಆ ಥರದ್ದಿಲ್ಲ. ಸೊ ಆಡಳಿತದ ಒಂದು ವರ್ಷ ಮುಖ್ಯಮಂತ್ರಿಯವರು ಉತ್ತಮವಾದಂಥ ಯೋಜನೆ ಕೊಟ್ಟಿದ್ದಾರೆ, ಅದು ಆರ್ಥಿಕ ಸಚಿವರಾಗಿ ತುಂಬ ಮ್ಯಾನೇಜ್ ಮಾಡಿದ್ದಾರೆ. ಸೊ ಉಪಮುಖ್ಯಮಂತ್ರಿಯವರು ಕೆಲಸ ಮಾಡಿದ್ದಾರೆ. ಸೋಲನ್ನು ಎಲ್ಲರೂ ವಹಿಸ್ತಾರೆ.
ಬೆಂಗಳೂರು ಗ್ರಾಮಾಂತರದಲ್ಲಿ ಡಿಕೆ ಸುರೇಶ್ ಸೋಲು. ಡಿಕೆ ಸುರೇಶ್ ಸಮಾಧಾನ ಮಾಡಿದ ಹಲವು ನಾಯಕರು. ಇನ್ನು ಸಾಕಷ್ಟು ಕುತೂಹಲ ಕೆರಳಿಸಿದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ಪರಾಭವಗೊಂಡಿದ್ದಾರೆ. ಹೀಗಾಗಿ ಡಿಕೆ ಸುರೇಶ್ ನಿವಾಸಕ್ಕೂ ಹಲವರು ಭೇಟಿ ನೀಡಿದ್ರು. ಮಾಜಿ ಸಂಸದ ಬಿಎನ್ ಚಂದ್ರಪ್ಪ, ಸಚಿವ ಜಮೀರ್ ಅಹಮದ್, ಚಲುವರಾಯಸ್ವಾಮಿ, ಶ್ರೇಯಸ್ ಪಟೇಲ್, ಶಿವಲಿಂಗೇಗೌಡ, ರವಿ ಗಣಿಗ, ನರೇಂದ್ರ ಸ್ವಾಮಿ ಸೇರಿದಂತೆ ಹಲವರು ಭೇಟಿ ನೀಡಿದ್ರು. ಸೋತಿದ್ದಕ್ಕಾಗಿ ಎದೆಗುಂದದಂತೆ ಸಮಾಧಾನ ಮಾಡಿದ್ರು. ನಿಮ್ಮ ಜೊತೆ ನಾವಿದ್ದೇವೆ, ಮುನ್ನಡೆಯಿರಿ ಅಂತ ಧೈರ್ಯ ತುಂಬಿದ್ರು. ಒಟ್ನಲ್ಲಿ ಲೋಕಸಭಾ ಫಲಿತಾಂಶ ಹೊರಬಿದ್ದ ನಂತರ ಗೆದ್ದವರು ಸೋತವರು ಹಿರಿಯ ನಾಯಕರನ್ನ ಭೇಟಿಯಾಗಿ ಕೃತಜ್ಞತೆ ಸಲ್ಲಿಸಿದ್ರು. ಗೆದ್ದವರನ್ನ ನಾಯಕರು ಅಭಿನಂದಿಸಿದ್ರೆ ಸೋತವರನ್ನ ಸಮಾಧಾನ ಮಾಡಿದ್ರು. ಪ್ರಶೋಭ್ ಜೊತೆ Rajappa Suttur, political bureau, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.